ಆಲಿಸು ಇನ್ನು, ಧನ ಮದದಿಂದ ಮೆರೆಯುವುದೇನೋ, ಧನ ಮದದಿಂದ ಮೆರೆಯುವುದೇನೋ, ಹರುಷದಿ ಕೇಳು ಇನ್ನು, ನಾ ಹೇಳುವೆ ನಿನಗೆ ಇನ್ನು. ಕಪಟ ಕೌರವ ನೀನು, ಎನ್ನ ನುಡಿಯೋ ಆಲಿಸು ಇನ್ನು. ಹೇಳುವನು ಕೇಳು. ಇಷ್ಟದಿಂದ ನಮ್ಮನ್ನು ಕರಸಿ ಮೋಸದಿಂದ ಜೂಜವನಾಡಿ, ಇಷ್ಟದಿಂದ ನಮ್ಮನ್ನು ಕರಸಿ ಮೋಸದಿಂದ ಜೂಜವನಾಡಿ, ಪರರನ್ನುವನೆ ನಿಂದಿಸಿದ್ದಾರೆ, ಪರರನ್ನುವನೆ ನಿಂದಿಸಿದ್ದಾರೆ, ಕುಂದು ತಪ್ಪದು ನಿನಗ, ಮುಖ ಕುಂದು ಬರುವುದು ಈಗ.
ದುಶ್ಶಾಸನ.
ಕಪಟ ಕೌರವ ನೀನು, ಎನ್ನ ನುಡಿಯೋ ಆಲಿಸು ಇನ್ನು, ಎನ್ನ ನುಡಿಯೋ ಆಲಿಸು ಇನ್ನು. ಆಹೋ ಸುರವರ ಧೀರನಾದ ಕುರುವರನೇ,
ಆಪೋ ಯಮನಂದನ,
ಇಷ್ಟದಿಂದ ಕರೆಸಿ ಕೆಟ್ಟ ಜೂಜವನ್ನಾಡಿ ನಮ್ಮನ್ನು ಕಷ್ಟ ತಂದೊಡ್ಡಿ ನಮ್ಮನ್ನು ಕಷ್ಟಪಡಿಸಬೇಕೆಂದು ದುಷ್ಟತನವು ಎಷ್ಟು ದಿವಸದಿಂದ ಮನಸ್ಸಿನೊಳಗಿಟ್ಟುಕೊಂಡಿರುವ ದುಷ್ಟಾತ್ಮಕ
ದುಶ್ಶಾಸನ.
ಧರ್ಮ ಗುಣದಿಂದ ನಿರ್ಮಲ ಚಿತ್ತನಾದ ಎನಗೆ ಅಧರ್ಮವು ಮಾಡಿದಿ. ಎಲ್ಲ ಕೌರವ,
ಆಪೋ ಯಮನಂದನ,
ಇದಕ್ಕೊಂದು ನೀತಿ ಉಂಟು, ಹೇಳುವೆನು ಚೆನ್ನಾಗಿ ಕೇಳು.
ಆಪೋ ಯಮನಂದನ, ಅದೇನು ನೀತಿ ಚೆನ್ನಾಗಿ ಹೇಳು.
ಸಿಂಹವು ಒಂದು ಸಾರಿಗೆ 3 ಮಕ್ಕಳನ್ನು ಪಡೆಯುವುದು, ಹುಲಿಯ ಒಂದು ಬಾರಿಗೆ 5 ಮಕ್ಕಳನ್ನು ಪಡೆಯುವುದು, ಸರ್ಪವು ಒಂದು ಸಾರಿಗೆ 100 ಮಕ್ಕಳನ್ನು ಪಡೆಯುವುದು.
ಬಲ ಬಲ.
ಆದರೆ ಇವು 3 ಕುಲಗಳನ್ನು ಎಷ್ಟು ಸಂತತಿ ಪ್ರಬಲಿಸಿದಾಗ ದುಷ್ಟ ಗುಣಗಳುಳ್ಳ ಕಾರಣ ಪರಮಾತ್ಮನು ಇವುಗಳ ಸಂತತಿ ವೃದ್ಧಿಯಾಗಬಾರದೆಂದು ಆಜ್ಞೆಯನ್ನು ಮಾಡಿರುವನು. ಧರ್ಮ ಪ್ರಯುಕ್ತವಾದ ಗೋವು ಒಂದು ವರ್ಷಕ್ಕೆ ಒಂದು ಕರುವನ್ನು ಪಡೆದಾಗೆ. ಎಲ್ಲ ಕೌರವ,
ಆಪೋ ಯಮನಂದನ,
ತನ್ನ ಧರ್ಮದಿಂದ ಅವುಗಳ ಸಂತತಿ ಎಲ್ಲಿ ನೋಡಿದರಲ್ಲಿ ತುಂಬಿ ತುಳುಕಾಡ್ತಿರುವುದು. ದುರ್ಯೋಧನ ನಿರ್ಚಿತರಾದ ನೀವು ಕೂರ್ಚಿತರಾಗಿದ್ದರೆ ಫಲವೇನು? ನಮ್ಮನ್ನ ಹಬಲರೆಂದು ನುಡಿದಿದ್ದರೆ ನಿಮಗೆ ಬಂದು ಕುಂದೇನು? ನಾವು ಗುರು ಹಿರಿಯರನ್ನ ನೆನೆದು ಉರಿವ ಕಿಚ್ಚಿನೊಳ ಧುಮುಕಿದರೆ ಅದು ನಮಗೆ ಸುಡಲಾರದು. ಕಂಡಿಯ ಕೌರವ, ತಿಳಿದು ನೋಡು ಧರ್ಮದ ವಿಚಾರವ.
ದುಶ್ಶಾಸನ.
ಚಾರದಾರ ಸೂರನಾದ ಸಾರಥಿ ವಾಜ ಗಾಂಧಿ ನಾರಿ ಮಣಿಯಳಾದ ದ್ರೌಪದಿಯ ಬಳಿಗೆ ದೂತನಾದ ಪ್ರತಿಗಾಮಿಕರನನ್ನು ಕಳಿಸಿದರು.
ಹೋಗುದಿ. ಹಾ ಹಾ
ಆ ನಾರಿ ಮಣಿಯೊಳ ಬಾರುವುದಿಲ್ಲವೆಂದು ಹೇಳಿದಳಂತೆ.
ಬರಬರೇ.
ತೋಕ ಮಾಡದೆ ನಮ್ಮ ಅಂತಃಪುರಕ್ಕೆ ಹೋಗಿ ಉಗ್ರತರ ತೇಜ ವಿಗ್ರಹನಾದ ದುಶ್ವಾಸ ನಂಬರೆಯ ಸಾರಥಿ.
ಹಾ ತಮ್ಮ ಹೆಚ್ಚಾಗಲ್ಲ ಹೋಗುದಿ. ದುಶ್ಯಾಸನ ಕುಂದ್ರಪ್ಪ, ನೋಡಪ್ಪ ದುಶ್ಯಾಸನ. ಸುಮಾರು ಏನಿಲ್ಲ ಅಂದ್ರೆ ನಾವು ಇವತ್ತಿಗೆ 3 ದಿನ ಕಂಟಿನ್ಯೂ ಮಾಡಿವಿ. ನಿದ್ದೆ ಬಂದು ಮೊಬ್ಬಾಗ್ಬಿಟ್ಟಿದ್ವಿ. ಈ ಆಟ ನೋಡ್ದಂಗೆಲ್ಲ ಹುಷಾರಾಗ್ಬಿಟ್ಟು ನಮ್ಮ ಗುರುಗಳ ಅಂತ ಪಸಂದ ಕಲ್ಸ್ಯಾರ.